ಕಾಂಗ್ರೆಸ್ ಅಂದ್ರೆ ಕೈ ಇದ್ರೆ ತಾನೇ ನಾವು ದುಡ್ದು ತಿನ್ನೋದು, ನಮಗೆ ಎಲ್ಲ ಅನುಕೂಲ ಮಾಡಿಕೊಟ್ಟಾರೆ, ಅದಕ್ಕೆ ಕಾಂಗ್ರೆಸ್.
ಸರ್, ಯಾವ ಪಕ್ಷಕ್ಕೆ ನಿಮ್ಮ ಮತ?
ಕಾಂಗ್ರೆಸ್ಗೆ.
ಕಾಂಗ್ರೆಸ್. ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ಗೆ ಒಳ್ಳೆ ಕೆಲಸ ಮಾಡುತ್ತೆ, ಗ್ಯಾರಂಟಿ ಯೋಜನೆ ಕೊಟ್ಟಿದೆ. ಮೋದಿ ಏನು ಮಾಡಿಲ್ಲ, ಏನು ಮಾಡಿಲ್ಲ. ಸುಳ್ಳು ಆಶ್ವಾಸನೆ ಕೊಟ್ಟು ಸುಳ್ಳು ಭರವಸೆ ಕೊಡ್ತಿದ್ದಾರೆ. ಯಾವುದು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಯಾವ ಸಿಟಿ ಎಲ್ಲಾಗಿದೆ? ಎಂಟನೇ ಕ್ಲಾಸ್ ಓದಿರೋದು ಮೋದಿ. ರಾಹುಲ್ ಗಾಂಧಿ ಫಾರಿನ್ ಓದಿ ಬಂದಿರೋ, ಅವನು ದೇಶ ಆಡಳಿತ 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 ಮಾಡೋಕ್ಕಾಗಲ್ವಾ? ಎಂಟನೇ ಕ್ಲಾಸ್ ಓದಿರೋ ಮೋದಿ ಎಲ್ಲಿ ಆಡಳಿತ ಮಾಡೋಕ್ಕಾಗುತ್ತೆ? ಅದರಿಂದ ನಾವು ಕಾಂಗ್ರೆಸ್ ನಿರ್ಮಾಣ, ಬಡವ್ರ ಪಕ್ಷ ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಬೆಂಬಲ.
ಯಾಕಜ್ಜಿ ಕಾಂಗ್ರೆಸ್?
ನಮಗೆ ಕಾಂಗ್ರೆಸ್ ಅವತ್ತಿಂದ ನಾವು ಕಾಂಗ್ರೆಸ್ ಅಣ್ಣ.
ಯಾವ ಪಕ್ಷ ಆಗಲಿ ಎರಡು ಬೇಕೇ ಬೇಕು. ಸೋಲು ಗೆಲುವು ನಮಗೆ ಬೇಕೇ ಬೇಕು. ಸೋಲು ಬೇಕು, ಗೆಲುವು ಬೇಕು, ಅಷ್ಟೇ. ನಾವು ಪಾರ್ಟಿ ಕಟ್ಕೊಂಡು ಜೀವನ ಮಾಡೋಕ್ಕಾಗ್ತಾ ಇಲ್ಲ, ನಾವು ಕೂತ್ಕೊಂಡು ಜೀವನ ಮಾಡಲ್ಲ.
ಸರ್, ಯಾವ ಪಕ್ಷಕ್ಕೆ ಬೆಂಬಲ?
ಸರ್, ಬಿ ಜೆ ಪಿ ಬೆಂಬಲ.
ಯಾಕೆ ಬಿ ಜೆ ಪಿ?
ಯಾಕೆ ಬಿ ಜೆ ಪಿ ಅಂದರೆ ರೋಡು ಎಲ್ಲ ಕ್ಲೀ ಎಲ್ಲ ಚೆನ್ನಾಗಿ ಮಾಡಿದ್ರೆ, ವಾಜಪೇಯಿ, ಆಮೇಲೆ ಎಲ್ ಕೆ ಅಡ್ವಾಣಿ ಎಲ್ಲ ಅವತ್ತಿಂದ ಚೆನ್ನಾಗಿ ಬಿ ಜೆ ಪಿ ಮಾಡೈತೆ. ಕೇಂದ್ರದಾಗ ಬಿ ಜೆ ಪಿನೇ ಪಕ್ಕ.
ಬಿ ಜೆ ಪಿ ಕೊಟ್ಟರೆ ಒಳ್ಳೆಯದು, ಯಾಕೆಂದರೆ ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಬಿ ಜೆ ಪಿನೇ ಬರಬೇಕು ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಬಿ ಜೆ ಪಿ.
ಯಾಕೆ ಬಿ ಜೆ ಪಿ?
ಏನೋ ಮೋದಿ ಒಳ್ಳೆ ಕೆಲಸ ಮಾಡೋರೆ, ಹಾಕ್ತೀವಿ.
ಯಾವ್ದೋ ನಮ್ಮ ಮನ್ಸಿಗೆ ಬಂದಾಗ ಹಾಕೊಂಡು ಹೋಗಿ.
ನಮ್ಮ ಬೆಂಬಲ B B J B J ಪಿಗೆ. ಏನಕ್ಕೆ ಅಂತ ಹೇಳಿದ್ರೆ, ಈಗ ಪ್ರೆಸೆಂಟ್ ನಮ್ಮ ಸ್ಟೇಟ್ ಗೌರ್ಮೆಂಟ್ ಕಾಂಗ್ರೆಸ್ ಇದೆ. ಸಾಕಷ್ಟು ಜನರಿಗೆ ಇಂಡೈರೆಕ್ಟಾಗಿ ಮೋಸ ಮಾಡ್ತಾ ಇದೆ. ನಮಗೆ ಅದನ್ನೆಲ್ಲ ಸಹಿಸ್ಕೊಳಕ್ಕಾಗ್ತಾ ಇಲ್ಲ. ನಮ್ಮ ಕ್ಷೇತ್ರದಲ್ಲಿ ಈಗ ಚಿಕ್ಕಬಳ್ಳಾಪುರ ಕ್ಷೇತ್ರ ಆಗಿರೋದು, ಸುಧಾಕರ್ ಅವರು ನಿಂತಿದ್ದಾರೆ, ಒಳ್ಳೆ candidate. Last time state government ಸೋತಿಸಿದ್ದಾರೆ. ನಾವು ಕಡ್ಡಾಯವಾಗಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜನತೆ ಕೇಳ್ಕೊತೀವಿ, ಅಂಥ ಒಳ್ಳೆ ಕ್ಯಾಂಡಿಡೇಟ್ನ ಗೆಲ್ಸ್ಕೊಡ್ಬೇಕು. ನಮಗೆ ಮೋದಿಯವರು ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ದೇಶದ ಮುನ್ನಡೆಸಬೇಕಾಗುತ್ತೆ. ಧನ್ಯವಾದ.
ಬಿ ಜೆ ಪಿಗೆ.
ಯಾಕೆ ಸರ್ ಬಿ ಜೆ ಪಿ?
ಮೋದಿಜಿಯವ್ರಿಗೆ.
ಮೋದಿ.
ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್.
ಹಾಂ, ಯಾಕೆಂದ್ರೆ ಎಲ್ಲ ಒಳ್ಳೇದು ಮಾಡವ್ರೆ.
ಬಿ ಜೆ ಪಿಗೆ ಬೆಂಬಲ. ಕಾಂಗ್ರೆಸ್ ಪಕ್ಷನೇ.
ಕಾಂಗ್ರೆಸ್.
ನಮ್ಮ ಬೆಂಬಲ ಬಿ ಜೆ ಪಿಗೆ.
B J P sir.
ಯಾಕೆ ಮೇಡಮ್ ಬಿ ಜೆ ಪಿ?
ಅಂದರೆ ಸಮಾಜ ಚೆನ್ನಾಗಿರುತ್ತೆ ಅಂತ ನಮ್ಗೆ ಇಷ್ಟ ಅಷ್ಟೆ.
B J P.
ಯಾಕೆ ಮೇಡಮ್ ಬಿ ಜೆ ಪಿ?
ಮೋದಿಯವ್ರು ಬಂದಮೇಲೆ ಸ್ವಲ್ಪ ದೇಶ ಅಭಿವೃದ್ಧಿ ಆಗಿದೆ, ನಮಗೂ ಅವ್ರಿಗೆ ಓಟ್ ಹಾಕಬೇಕು ಅನ್ನಿಸ್ತಾ ಇದೆ, ಅದಕ್ಕೆ.
ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ?
ನಾವು ಬಿ ಜೆ ಪಿ ಸರ್.
ಯಾಕೆ madam B J P?
B J P ಅನುಕೂಲ ಮಾಡುತ್ತೆ ಸರ್. ಕಾಂಗ್ರೆಸ್ ಏನು ಅನುಕೂಲ ಮಾಡಿದೆ sir?
Free bus?
Free bus ಬೇಡ, ಆಮೇಲೆ ಗೃಹ ಜ್ಯೋತಿನೂ ಬೇಡ, ಗೃಹಲಕ್ಷ್ಮಿನೂ ಬೇಡ.
ಯಾಕೆ ಬೇಡ ಮೇಡಮ್?
ಸರ್, ನಮ್ಮ ದುಡ್ಡು ನಮಗೆ ಕೊಡ್ತಾರೆ ಸರ್. ಎಲ್ಲ ಜಿ ಎಸ್ ಟಿ ಹಾಕ್ತಾರೆ, ದಿನಸಿ ಬೆಲೆ ಜಾಸ್ತಿ ಆಗಿದೆ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹೆಂಗೆ ಸರ್ ಜೀವನ ಮಾಡೋಕ್ಕಾಗುತ್ತೆ? ಎಲ್ಲ ನಮ್ಮ ತಲೆ ಮೇಲೆ ಹಾಕಿ ನಾವು ಕೊಟ್ಟೆ ಅಂತ ಏನು ಮಾಡ್ತಾರೆ ಅವರು ಅಲ್ವಾ? ನಮ್ಮ ತಲೆ ಮೇಲೆ ಹಾಕ್ಬಿಟ್ಟು ನಮ್ಮ ದುಡ್ಡು ನಮಗೆ ಕೊಡ್ತಾರೆ, ಮತ್ತೆ ನಾವು ಕೊಟ್ಟೆ ಅಂತ ಅವ್ರ ಹೆಸರು ಮಾಡ್ಕೊತಾರೆ. ಬಡವ್ರಿಗೆ ಏನು ಸರ್ ಉದ್ಧಾರ ಮಾಡಿದಾರೆ ಅವರು? ಮನೆ ಇಲ್ಲ, ಮನೆ ಇಲ್ದವ್ರಿಗೆ ಮನೆ ಮಾಡಿಲ್ಲ, ನಿರ್ಗತಿಕರಿಗೆ ಒಂದು ಗೂಡು ಮಾಡಿ ಕೊಟ್ಟಿಲ್ಲ ಅವರು. ಅವ್ರ ಹೆಂಡತಿ ಮಕ್ಕಳು ಚೆನ್ನಾಗಿರ್ತಾರೆ ಅಷ್ಟೇ.
ಸರ್, ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ?
B J P.
ಯಾಕೆ ಸರ್ ಬಿಜೆಪಿ? ಕಾಂಗ್ರೆಸ್ ಐದು ಗ್ಯಾರಂಟಿ ಕೊಟ್ಟಿದೆ.
ಏನು ಸರ್ಕಾರ ಏನು ಕೊಟ್ಟಿದೆ ಸರ್? ಏನು ಮಾಡಿದ್ದಾರೆ ಅದರಲ್ಲಿ?
ಫ್ರೀ ಬಸ್ ಬಿಟ್ಟಿದೆ.
ಯಾರಿಗೆ?
ಲೇಡೀಸ್.
ಅದ್ರ ಬದಲು ಒಂದು ಮೆಡಿಷನ್, ಹೆಲ್ತು ಪ್ಲಸ್ಸು ಎಜುಕೇಷನ್ಗೆ ಎರಡು ಕೊಟ್ಟಿದ್ರೆ ಸಾಕಾಗಿತ್ತಲ್ಲ ಸರ್. ಮೊದಲು ಓಡಾಡ್ತಿರ್ಲಿಲ್ಲ ಯಾರು ಲೇಡೀಸ್ಗಳು. ಇಲ್ಲ ಅಕ್ಕಿ ಇವಾಗ ಆಯಿತು, ಹತ್ತು ಕೆ ಜಿ ಅಕ್ಕಿ ಕೊಡ್ತಿದ್ರು, ಇವ್ರು ಎಲ್ಲಿ ಕೊಡ್ತಿದ್ದಾರೆ? ಒಂದು ಕೆ ಜಿ ಅಕ್ಕಿ ಸೊಸೈಟಿ ಅಕ್ಕಿನ ಎಷ್ಟಾಗಿದೆ? ನಲ್ವತ್ತು ರೂಪಾಯಿ ರೇಟ್ ಆಗಿದೆ. ಬಡವರು ಹೆಂಗೆ ತಿಂತಾ ಇದ್ದಾರೆ? ಕಾಂಗ್ರೆಸ್ ಏನು ಸರ್ಕಾರ ಕೊಟ್ಟಿದೆ? ಏನು ಫೆಸಿಲಿಟಿ ಕೊಟ್ಟಿದೆ ಸರ್ ಕಾಂಗ್ರೆಸ್ ಹೇಳ್ರಿ? ಏನು ಮಾಡಿದ್ದಾರೆ? ಇಂಥದ್ದವ್ರು ಮಾಡಿದ್ದಾರೆ ಒಂದು ರೂಪಾಯಿ ಒಂದು ತೋರಿಸ್ಬಿಡಿ ಸಾಕು. ಬೇಡ, ನಮ್ಮ ತ್ಯಾಮಗೊಂಡಿದ್ರಲ್ಲ ಕಾಂಗ್ರೆಸ್ ಅವ್ರು ಏನು ಮಾಡಿದಾರೆ ಅಂತ ತೋರ್ಸಕ್ಕೆ ಹೇಳ್ರಿ.
ಸರ್, ಯಾವ ಪಕ್ಷ ಅಂತ ಹೇಳೋಣ, ಯಾವ ಪಕ್ಷ ಗೆದ್ರೂ ಯಾರಿಗೂ ಈ ಬಡವ್ರಿಗೇನು ಬಂದು ನೋಡಲ್ಲ ಯಾರೂ. ಅವ್ರಿಗೆ ಏನು ಬೇಕೋ ಅದು ಮಾಡ್ಕೊಂತಾರೆ, ಮನೇಲಿ ಇರ್ತಾರೆ. ಓಟ್ ಟೈಮಿಗೆ ಮಾತ್ರ ಬರ್ತಾರೆ, ಕೈ ಕಾಲು ಹಿಡ್ಕೊಳಕ್ಕೆ ಅಷ್ಟೇ ಸರ್.
ನಿಮ್ಮ ಬೆಂಬಲ?
ನಮ್ಮ ಬೆಂಬಲ ಯಾರು ಜನರಿಗೆ ಉಪಕಾರ ಮಾಡ್ತಾರೆ, ಯಾರಿಗೆ ಬಡವ್ರಿಗೆ ಹೆಲ್ಪ್ ಮಾಡ್ತಾರೆ, ಬಡವ್ರ ಕಷ್ಟ ಯಾರು ನೋಡ್ತಾರೆ ಅವ್ರಿಗೆ.
ಮೇಡಮ್, ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ?
ಕಾಂಗ್ರೆಸ್ಗೆ.
ಕಾಂಗ್ರೆಸ್. ಯಾಕೆ ಮೇಡಮ್ ಕಾಂಗ್ರೆಸ್?
ಕಾಂಗ್ರೆಸ್ ಅಂದ್ರೆ ನಮಗೆ ಇಷ್ಟ, ಅದಕ್ಕೆ ಕಾಂಗ್ರೆಸ್ಗೆ ಹಾಕ್ತೀವಿ.
ನಿಮ್ಮದು ಮೇಡಮ್?
ನಮ್ಮದೇ ಸೇಮ್.
ಕಾಂಗ್ರೆಸ್.
ಕಾಂಗ್ರೆಸ್.
ಬೆಂಬಲ ಕಾಂಗ್ರೆಸ್.
ನಮ್ದು ಎರಡೂ ಇದೆ, ಬಿ ಜೆ ಪಿ ಕಾಂಗ್ರೆಸ್ ಎರಡೂ ಇಲ್ಲೇ ಇದೆ. ಬೆಂಬಲ ಎರಡೂ ಸಮ ನಡೀತಾ ಐತೆ. ಹಾಂ, ಸಮ ನಡೀತಾ ಇದೆ, ಒಂದಕ್ಕಿಂತ ಒಂದು ಜೋರಾಗಿದೆ ಇಲ್ಲಿ. ಹ್ಞೂ.
ಮೋದಿ ಅವ್ರಿಗೆ.
ಮೋದಿ.
ನಿಮ್ಮದು ಸರ್?
ಮೋದಿ. ಮೋದಿ.
ಯಾಕೆ ಸರ್ ಮೋದಿ?
ದೇಶ ಅಭಿವೃದ್ಧಿ ಆಗೋದು ಮೋದಿಯಿಂದನೇ.
ಕಾಂಗ್ರೆಸ್ ಫ್ರೀ ಬಸ್ ಬಿಟ್ಟಿದೆ.
ಫ್ರೀ ಬಸ್ ಎಲ್ಲ ನಮ್ಮ ದುಡ್ಡು ನಮ್ಗೆ ಹೊಡಿತಾ ಇದ್ದಾರೆ, ಅದನ್ನ ಪ್ರಯೋಜನ ಏನಿದೆ? ನಮ್ಮ ದುಡ್ಡು ತೆಗೆದು ಅಲ್ಲಿ ಹಾಕ್ತಾ ಇದ್ದಾರೆ, ಪ್ರಯೋಜನ ಏನು ಬಂದಿದೆ? ಅದರಿಂದ ಮೋದಿ ಸರ್ಕಾರ ಬಂದು ದೇಶ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಸರ್ಕಾರ ಬರುತ್ತೆ, ವಿಶ್ವ ವಿಶ್ವಕ್ಕೆ ಗುರು ಭಾರತ ಆಗುತ್ತೆ. ಅದೊಂದು ಎರಡನೇ ಮಾತೊಂದಿಲ್ಲ. ನಮಗೇನು ಪುಕ್ಷಟೆ ಕೊಡೋದು ಬೇಕಾಗಿಲ್ಲ, ದುಡ್ಡು ತಗೊಂಡು ಕೊಡಲಿ ಬೇಕಾದ್ರೆ ಅಭಿವೃದ್ಧಿ ಚೆನ್ನಾಗಾಗಬೇಕು ಅಷ್ಟೇ.
ನಾನು ಸಿದ್ದರಾಮಯ್ಯ ಪಕ್ಷಕ್ಕೆ ಬೆಂಬಲ.
ಯಾಕೆ ಕಾಂಗ್ರೆಸ್ಸು?
ನಮ್ಗೆ ಹೆಲ್ಪ್ ಮಾಡ್ಯಾರಲ್ಲ, ನಮಗೆ ಎರಡು ಸಾವಿರ ರೂಪಾಯಿ ಹಾಕ್ಯವ್ರೆ.
ಬಿಜೆಪಿಗೆ. ಯಾಕೆ ಬಿಜೆಪಿ?
ಮೋದಿ ಅವ್ರಿಗೆ.
ಫ್ರೀ ಬಸ್ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಅವರಿಂದ ಏನು ಅನುಕೂಲ ಇಲ್ಲ. ಒಂದು ಫ್ರೀ ಬಸ್ ಅಂತ ಮಾಡಿದ್ದಾರೆ, ಎಲ್ಲ ರೇಟ್ ಜಾಸ್ತಿ ಮಾಡಿದ್ದಾರೆ, ಡ್ರಿಂಕ್ಸ್ ಜಾಸ್ತಿ ಮಾಡಿದ್ದಾರೆ, ಕರೆಂಟ್ ಬಿಲ್ ಜಾಸ್ತಿ ಮಾಡಿದ್ದಾರೆ. ಅದರಿಂದ ಎಲ್ಲ ನಾವು ಬಿ ಜೆ ಪಿಗೆ ಹೆಲ್ಪ್ ಮಾಡಿದ್ದಾರೆ. ಬಿ ಜೆ ಪಿ ಎಲ್ಲ ಸೆಂಟ್ರಲ್ ಚೆನ್ನಾಗಿ ಕೆಲಸ ಮಾಡಿದ್ದಾರೆ.
ಮೇಡಮ್, ನಿಮ್ಮದು ಯಾವ ಪಕ್ಷಕ್ಕೆ ಬೆಂಬಲ?
ನಮ್ದು ಬಿಜೆಪಿ ಪಕ್ಷಕ್ಕೆ.
ಯಾಕೆ ಮೇಡಮ್ ಬಿಜೆಪಿ?
ಬೇಕು, ನಮ್ಮ ದೇಶ ಅಭಿವೃದ್ಧಿ ಆಗಕ್ಕೆ ಬಿಜೆಪಿ ಪಕ್ಷ ಬೇಕು.
ನಿಮ್ಮ ಬೆಂಬಲ?
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಏನಕ್ಕೆ?
ಜೈ ಶ್ರೀರಾಮ್. ಹೋ, ಜೈ ಶ್ರೀರಾಮ್.
ಯಾವ ಪಕ್ಷಕ್ಕೆ ನಿಮ್ಮ ಬೆಂಬಲ?
ಕಾಂಗ್ರೆಸ್ ಬೆಂಬಲ.
ಕಾಂಗ್ರೆಸ್. ಯಾಕಜ್ಜಿ ಕಾಂಗ್ರೆಸ್?
ನಮಗೆ ಕಾಂಗ್ರೆಸ್ ಅವತ್ತಿಂದ ನಾವು ಕಾಂಗ್ರೆಸ್ ಅಣ್ಣ.
ಅವತ್ತಿಂದ ಕಾಂಗ್ರೆಸ್.
ಹಾಂ,
ಬಿ ಜೆ ಪಿಗೆ.
ಯಾಕೆ madam B J P? Congress free bus ಬಿಟ್ಟಿದೆ.
ಆದ್ರೂ ದೇಶಕ್ಕೆ ಒಳ್ಳೇದು ಬಯಸ್ಬೇಕು ನಾವು, ಒಳ್ಳೇದು ಮಾಡ್ತಾವ್ರೆ. ನಮಗೆ ಬಿ ಜೆ ಪಿನೇ ಇಷ್ಟ, ನಮ್ಮ ಬಿ ಜೆ ಪಿಗೆ ಹಾಕೋದು.
ಸರ್, ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
ಬಿ ಜೆ ಪಿಗೆ.
ಯಾಕೆ ಸರ್ ಬಿ ಜೆ ಪಿ?
ದೇಶ ರಕ್ಷಣೆ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ.
ಕಾಂಗ್ರೆಸ್ ಯಾಕೆ ಬೇಡ?
ಕಾಂಗ್ರೆಸ್ ಅದ್ರಲ್ಲಿ ಯಾವುದು ಏನು ದೇಶ ರಕ್ಷಣೆನೇ ಮಾಡಿಲ್ಲ ಅದು, ಅದರಿಂದ ಅದಕ್ಕೆ ತಾಕತ್ತು ಇಲ್ಲ.
ಐದು ಗ್ಯಾರಂಟಿ ಕೊಟ್ಟಿದ್ದಾರಲ್ಲ ಸರ್.
ಗ್ಯಾರಂಟಿ ಕಟ್ಕೊಂಡು ಏನಾಗಬೇಕಾಯ್ತೆ? ದೇಶ ಮುಖ್ಯ ಇದು, ಪಾಪರಾಗೋಗ್ಬಿಡುತ್ತೆ ಅಷ್ಟೇ ಕರ್ನಾಟಕ. ಇವ್ರು ಗ್ಯಾರಂಟಿಗಳು ಕೊಟ್ಕೊಂಡು ಹೋಯ್ತು ಅಂತಂದರೆ ಯಾವುದು ಉದ್ಧಾರ ಆಗೋದಿಲ್ಲ.
ಫಸ್ಟ್ ದೇಶ ರಕ್ಷಣೆ, ನಾವಿದ್ರೆ ದೇಶ, ಬಿ ಜೆ ಪಿ ಇದ್ದರೆ ದೇಶ ಅಷ್ಟೇ. ಇವಾಗ
ಬಿ ಜೆ ಪಿಗೆ ನಿಮ್ಮ ಬೆಂಬಲನ?
ನೂರಕ್ಕೆ ನೂರಕ್ಕೆ ನೂರು ಬೆಂಬಲ ನಮ್ಮದು ಬಿ ಜೆ ಪಿಗೇನೆ.
ನಾವು ಯಾರು ರೋಡು ಎಲ್ಲ ಮಾಡಿಕೊಡ್ತಾರೋ, ನೀರು ಸರಬರಾಜ, ಬಸ್ ಸ್ಟ್ಯಾಂಡ್ ಇಲ್ಲ, ನೀರಂತೂ ಹದಿನೈದು ದಿವ್ಸಕ್ಕೆ ಒಂದು ಸಲ ಬಿಡ್ತಾರೆ ಇಲ್ಲಿ. ಬಸ್ ಸ್ಟ್ಯಾಂಡ್ ಅಂತೂ ಫಸ್ಟ್ ಇಲ್ಲ, ರೋಡ್ ಕಸ ಹೊಡಿಯಂಗಿಲ್ಲ, ಚರಂಡಿಗಳಿಲ್ಲ, ಮೋರಿ ತೆಗಿಯಂಗಿಲ್ಲ. ಹಾಂ, ಕಾ ಸ್ಕೂಲ್ಗಳಂತೂ ಮೊದಲೇ ಮಿಡ್ಲ್ ಸ್ಕೂಲಂತೂ ಬೀಳಂಗೈತೆ ಅಲ್ಲಿ, ಅದಕ್ಕೂ ಬೆಂಬಲ ಇಲ್ಲ. ಬೆಂಗಳೂರು ಸಿಟಿ ಎಲ್ಲ ಭಾಳ ಮಾಡ್ತೀರಾ, ವಿಲೇಜ್ಗಳಿಗೆಲ್ಲ ಏನು ಎಂಕ್ರೇಜ್ ಕೊಡಲ್ಲ ನೀವು. ಯಾರು ಓಟ್ ಕೊಡಿ ಅಂತ ಬಂದು ಕೇಳ್ತೀರಾ ಅಷ್ಟೇ. ಹಾಂ,
ನಿಮಗೆ ಮುಂಚೆ ಇದ್ದ ಅಧಿಕಾರಿಗಳು ಯಾರೂ ರೆಸ್ಪಾನ್ಸ್ ಮಾಡಿಲ್ವಾ ತ್ಯಾಮಗೊಂಡ್ಲು ಗ್ರಾಮಕ್ಕೆ?
ನಾವು ಬಂದು ಮೂವತ್ತೈದು ವರ್ಷ ಆಯಿತು, ಹೆಂಗಿದೆ ಹಂಗೆ ಇದೆ ಊರು, ಅಲ್ಲಿಂದ ಏನೂ ಬೆಳೆದಿಲ್ಲ. ಬಸ್ ಸ್ಟ್ಯಾಂಡ್ ಅಂತೂ ಆಗಿಲ್ಲ. ವಯಸ್ಸಿರೋರು ಇರ್ತಾರೆ, ವಯಸ್ಸಿಲ್ದವ್ರು ಇರ್ತಾರೆ, ಕುತ್ಕೊಳಕ್ಕೆ ಜಾಗ ಇಲ್ಲ. ಬಸ್ ಸ್ಟ್ಯಾಂಡ್ ಅಂತೂ ಫಸ್ಟೇ ಇಲ್ಲ, ಒಂದು ನರ್ಸಿಂಗ್ ರೂಮ್ ಅಂತೂ ಇಲ್ಲ. ಏನೋ ಎಮರ್ಜೆನ್ಸಿ ಅಂದರೆ ನೆಲಮಂಗ್ಲ ಹೋಗಬೇಕು, ಇಲ್ಲಾಂದರೆ ಡಬಸ್ಪೇಟೆಗೆ ಹೋಗಬೇಕು. ಯಾವ ವ್ಯವಸ್ಥೆನೂ ಇಲ್ಲ ಇಲ್ಲಿ.
ನಿಮ್ಮ ಬೆಂಬಲ ಯಾವ ಪಕ್ಷಕ್ಕೆ?
ಮೋದಿ.
ಮೋದಿ.
ಹಾಂ.